Hello, hi, welcome back to ನಮ್ಮ ಚಾನಲ್ Geetha Hearts. ಇವತ್ತಂತೂ ಸಿಂಪಲಾಗಿ ಮಕ್ಕಳಿಗೆ High protein dosa ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ದೋಸೆ ಹಿಟ್ಟು ಏನಾದರೂ ಸ್ವಲ್ಪ ಮಿಕ್ಕಿದ್ರೆ ಸಾಕು, ಇದಕ್ಕೆ ತುಂಬಾ ಬೇಡ. ಸ್ವಲ್ಪ ದೋಸೆ ಹಿಟ್ಟು ಮಿಕ್ಕಿದರೆ ಅದಕ್ಕೆ ನಾವು ಈ ಥರ ಪ್ರೋಟೀನ್ನ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಪ್ರೋಟೀನ್ ಅಂದರೆ ಏನು ಅಂತ ಅಂದರೆ, ನಾನು ಇಲ್ಲೆಲ್ಲನೂ ಮೊಳಕೆ ಕಟ್ಕೊಂಡಿರೋ ಕಾಳುಗಳು ತೊಗೊತಾ ಇದ್ದೀನಿ ಒಂದೊಂದು ಇಡೀ. ಸೊ ಮೊಳಕೆ ಕಟ್ಟಿದ ಕಾಳು ಅಂದರೆ ನಿಮಗೆ ಏನೇನು ಸಿಗುತ್ತೆ ಎಲ್ಲ ತೊಗೊಳ್ಳಿ. ಆಲ್ಮೋಸ್ಟ್ ಹೆಸ್ರು ಕಾಳು ಇರ್ಬೋದು, ಕಡಲೆಕಾಳು ಇರ್ಬೋದು, ಮತ್ತು ಚೆನ್ನ ಇರ್ಬೋದು, ಎಲ್ಲ ಕಾಳು ಸಹ ಮೊಳಕೆ ಕೊಟ್ಟು ನೀವು ಇಟ್ಕೊಳ್ಳಿ ಒನ್ ನೈಟ್ ಬಿಫೋರೇ 2 ಡೇಸು. ಅದನ್ನೆಲ್ಲ ಒಂದೊಂದು ಇಡೀ ಎಷ್ಟು ತೊಗೊಳ್ಳಿ ಸಾಕು. ತುಂಬಾ ಹೆಲ್ತಿಗೆ ಒಳ್ಳೆಯದು ನಿಜ. ಇದಂತೂ ತುಂಬ ಮಕ್ಳಿಗಂತೂ ಈ ಟೈಮಲ್ಲಿ ಇದು ತುಂಬಾ ಅವಶ್ಯಕತೆ ಅಂತ ಹೇಳ್ಬೋದು. ನಾವೇನೇನೋ ಕೊಟ್ಟು ಏನೇನೋ ಮಾಡೋ ಬದಲು, ಹಾರ್ಲಿಕ್ಸು ಬೂಸ್ಟು ಅದು ಕೊಡೋ ಬದಲು ಇದು ವೀಕ್ಲಿಲಿ ಒಂದು 2 ಟೈಮ್ ಮಾಡಿಕೊಡಿ. ದೋಸೆನೂ ಅಷ್ಟೇ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಒಂದಿಷ್ಟು ನೀವು ತೆಂಗಿನಕಾಯಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಅದನ್ನೆಲ್ಲ ನಾನು ನೋಡಿ ಮಿಕ್ಸ್ ಮಾಡಿಕೊಂಡೆ. ನಿಮಗೆ ಏನು ದೋಸೆ ಹಿಟ್ಟು ನೋಡ್ತೀರೋ ಅದೇ ಥರ ಬಂದಿದೆ, ಸೇಮ್ ದೋಸೆ ಹಿಟ್ಟು ಥರನೇ ಬಂದಿದೆ. ಬಟ್ ಇದಕ್ಕೆ ಸ್ವಲ್ಪ ದೋಸೆ ಹಾಕ್ಕೊಳ್ಳೋಣ, ಯಾಕಂದರೆ ಅದು ನಾವು ದೋಸೆ ಹಾಕಿದಾಗ ನಾವು ತಿರುಗಿಸ್ಬೇಕಾದ್ರೆ ಕಿತ್ತೋಗ್ಬಾರ್ದಲ್ವ, ಹಂಗಾಗಿ ನಾನು ಸ್ವಲ್ಪ ದೋಸೆ ಹಿಟ್ಟಿತ್ತು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ನಾರ್ಮಲಾಗಿ ಉಪ್ಪೆಲ್ಲ ಮಿಕ್ಸ್ ಮಾಡಿಕ್ಕಿದ್ದೆ. ಸೊ ಇವಾಗ ನಾನೇನು ರುಬ್ಕೊಂಡಿದ್ದೆ ನೋಡಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಅದು ಹಂಗೆ ಕ್ಲೋಸ್ ಮಾಡಿ ಇಟ್ಬಿಡೋಣ, ಏಕೆಂದರೆ ಆ ಹಿಟ್ಟು ಅದು ನಾನು ರುಬ್ಬಿರೋ ಮಸಾಲೆ ಎಲ್ಲ ಅಬ್ಸರ್ವ್ ಆಗಲಿ. ಅಷ್ಟೊತ್ತಲ್ಲಿ ನಾನಿಲ್ಲಿ ಗ್ಯಾಸ್ಗೆ ಪ್ಯಾನ್ ಇಟ್ಕೊಂಡು ಪ್ಯಾನ್ನ ಚೆನ್ನಾಗಿ ಒರೆಸ್ಕೊತಾ ಇದ್ದೀನಿ. ಮತ್ತು ಇದರಲ್ಲಿ ಏನು ಅಂತಂದರೆ, ಮಕ್ಳಿಗೆ ನಾವು ಎಷ್ಟು ಕೇರ್ ತೊಗೊತೀವೋ ಅಷ್ಟೇ ತುಂಬ ಚೆನ್ನಾಗಿ ಮಕ್ಕಳು ಬರ್ತಾರೆ. ನಾವಿವಾಗ ಕೊಡೋ ಫುಡ್ಡೇ ಫ್ಯೂಚರಲ್ಲಿ ಅವ್ರು ಸ್ಟ್ರೆಂತಾಗಿರೋದು. ಸೊ ಹಂಗಾಗಿ ಈ ಥರ ಒಂದು ಮಾಡಿಕೊಡಿ, ತುಂಬಾ ಇಷ್ಟನೂ ಪಡ್ತಾರೆ, ಚೆನ್ನಾಗೂ ತಿಂತಾರೆ, ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದೆಲ್ಲ ಹಾಕಿರ್ತೀವಿ ಅಂತ. ಇವಾಗ ಹಂಚು ಕಾಯ್ದಿದೆ, ಸ್ವಲ್ಪ ನೀರು ಹಾಕಿ ಮತ್ತು ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಳೋಣ. ನೀವು ದೋಸೆ ಹೇಗೆ ಹಾಕ್ತೀರೋ ಹಾಗೆ ಬರುತ್ತೆ ಇದು, ಏನು ಒಂಚೂರು ಕಿತ್ಕೊಳಲ್ಲ. ನೀವು ನೋಡ್ತಾ ಇರ್ಬೋದು, ನಾರ್ಮಲಾಗಿ ನೀವು ದೋಸೆ ಹಿಟ್ಟು ಥರನೇ ಇದೆ ಇದು. ಸೊ ನೀವು ಇದರಲ್ಲಿ ಸೆಟ್ ದೋಸೆನೂ ಮಾಡ್ಕೊಬೋದು, ನೀರು ದೋಸೆನೂ ಮಾಡ್ಕೊಬೋದು. ಇಲ್ಲಿ ನಾನು ನಾರ್ಮಲ್ ದೋಸೆ ಹೇಗೆ ಹಾಕ್ಕೊತೀನೋ ಹಾಗೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನಾವು ಅದನ್ನು ರುಬ್ಬಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಬಟ್ ಮಧ್ಯ ಮಧ್ಯ ಒಂಥರ ಕಾಳು ಥರ ಅನಿಸುತ್ತೆ, ಬಟ್ ಮಕ್ಳಿಗೆ ಗೊತ್ತಾಗೋದಿಲ್ಲ. ಅದ್ರ ಮೇಲೆ ನಾನೊಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಂಬ ತುಂಬಾ ಒಳ್ಳೆಯದು ತುಪ್ಪ ಮಕ್ಕಳಿಗೆ, ಯಾಕಂದರೆ ಅದು ಗುಡ್ ಫ್ಯಾಟು, ನಮ್ಮ ಮಸಲ್ಸ್ಗೆಲ್ಲ ಹೋದರೆ ತುಂಬಾ ಒಳ್ಳೆಯದು, ಅದು ಮಸಲ್ಸ್ ಪ್ರೊಟೆಕ್ಟ್ ಮಾಡುತ್ತೆ ಗೀ ಅನ್ನೋದು. ಹಾಗಾಗಿ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ದೋಸೆ ನೀವು ಗ್ಯಾಸ್ನ ಕಮ್ಮಿ ಸಿಮ್ಮಲ್ಲೇ ಹಾಕಿ ನೀವು ದೋಸೆನ ಬೇಯಿಸ್ಕೊಳ್ಳಿ. ಯಾಕಂದರೆ ಹೈ ಸಿಮ್ ಆದರೆ ಸೀದೋಗುತ್ತೆ. ಅದು ಬೇಯೋದಕ್ಕೂ ಸ್ವಲ್ಪ ಟೈಮ್ ತೊಗೊಬೇಕು, ಯಾಕಂದರೆ ನಾವು ಮೊಳಕೆ ಕಟ್ಟಿರೋ ಕಾಳೆಲ್ಲ ರುಬ್ಬಾಕಿದ್ದೀವಲ್ವ, ಹಾಗಾಗಿ. ಸೊ ಅದನ್ನು ನಾನು ಸ್ಮಾಲ್ ಸಿಮ್ಮಲ್ಲೇ ನಾನು ಬೇಯಿಸ್ಕೊತಾ ಇದ್ದೀನಿ. ನಿಧಾನಕ್ಕೆ ನಾವು ತೆಗಿಬೇಕು, ರಫಾಗಿ ತೆಗಿಬಾರ್ದು, ಯಾಕಂದರೆ ತುಂಬಾ ಸಾಫ್ಟಾಗಿರುತ್ತೆ. ನಾನು ತಿರುಗಿಸ್ಕೊತಾ ಇದ್ದೀನಿ, ಯಾಕಂದರೆ ಟೂ ಸೈಡು ಸಹ ಬೇಯಿಸ್ಕೊಳೋಣ, ಒಂದು ಸೈಡ್ ಬೇಡ. ನಾವು ಒಂದು ಸೈಡ್ ಬೇಯಿಸ್ಕೊಂಡ್ರೆ ಮುಂದೆಗಡೆ ಎಲ್ಲ ಹಸಿ ಹಸಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಟೂ ಸೈಡ್ ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರದ್ದು ಕೊಟ್ಟರೆ ಮಕ್ಕಳಿಗೆ ಒಂದು ನಾಲ್ಕೈದಾದರೂ ತಿಂದೇ ತಿಂತಾರೆ. ಈ ಥರ ಒಂದು ಸಲ ಮಾಡಿ ನೋಡಿ, ಇಷ್ಟಪಡ್ತಾರೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ, ಸೊ ನಿಮಗೇನಾದರೂ ಇದು ಇಷ್ಟ ಆಗಿದ್ದರೆ ಹೇಗೆ ನೀವು ಒಂದು ಸಲ ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಇದಾದಮೇಲೆ ಇದ್ದೇ ಇದೆಯಲ್ಲ, ಸೊ ನನ್ನ ಚಾನಲ್ಲು ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನನ್ನ ಚಾನಲ್ ನೋಡಿರೋದು ಸೊ ಲೈಕ್ ಕೊಡೋದಂತೂ ಮರಿಬೇಡಿ. Thank you for watching my channel. Thank you so much. Bye bye.